दूरियां मैं यहाँ हूँ यहाँ हूँ यहाँ हूँ यहाँ, कैसे सरहदे कैसी मजबूरियां, मैं यहाँ हूँ यहाँ हूँ यहाँ हूँ यहाँ.
ಇನ್ನೂ ಜಾಸ್ತಿ ಆತಲ್ಲ ಮಾವ ಅದು.
ಬೇರೆ ಈಗ
ಹಾ.
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಮುನಿಸೇತಕ್ಕೆ ಈ ಬಗೆ ಮೂಡಿದೆ, ಮುನಿಸು ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಮುನಿಸು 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 ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ಏಯ್, ನಿನಗೇನಾತು ಮಾರ?
ಹಿಂಗನ್ನಕ್ ಹೋಗಿ ಹಂಗನ್ನೆ.
ಕಾಂತಾರ ಬಂದ ನೋಡು ಮೈ ಮ್ಯಾಗ. ಏ ಮಾವ, ಏನು ಮಾರ,
ಬೆಳಕಲ್ಲ ದರ್ಶನ.
ಏನಿದು ಆರ್ಕೆಸ್ಟ್ರಾ ಹಚ್ಚಿ ಇದು?
ಯಾಕ ಅಳಕತ್ತಿ?
ನಿನಗೇನೋ ಕಾಣವಲ್ದನ?
ಇರ್ಲಿ, ಇನ್ನೊಂದು ಇಟ್ಟಾಳು ಏನು ಅತ್ತ ಹಾಗೆ ನಟನೆ ಮಾಡಬೇಡ, ಹತ್ತು ಬಿಡು ಸುಮ್ಮನೆ ಅಂತ ಹೇಳ.
ಹಾ.
ಹೌದಿಲ್ಲ?
ಅಂದ್ರೆ ಸೋಂಕ್ ಮಾಡಕತ್ತೀನಿ ನನ್ ಗೊತ್ತಿಲ್ಲ.
ಹಂಗಾಗಬಾರ್ದು ನೋಡೋರ್ಗೆ. ಕರ್ಣ ಹತ್ತು ಬಿಡು ನಿನ್ ಜೋಡಿ ನಾವು.
ಕರೆ ನೋಡಕತ್ತೀನಿ ಹೊಯ್ಕೊಂಡು.
ಯಾಕ ಯಾಕ ಹೊಯ್ಕೊಂಡು ಅಳ್ಬೇಡ, ಹಂಗ ಅಳು. ಯಾಕ?
ಕೇಳ್ತಿಲ್ಲಕಿ ಏನಂದ ನಿನ್ ಮಗಳು?
ಯಾರು ನನ್ನ ಮಗಳು? ನನ್ನ ಮಗಳು ಯಾರು? ಯಾರು ನನ್ನ ಮಗಳು?
ಎಷ್ಟು ಮಂದಿ ಯಾರು ಅದಾರ ನಿನಗೆ?
ಅದೇ ಯಾರು ನನ್ನ ಮಗಳು?
ಕುಂತಾಳಲ್ಲ ನಿನ್ನ ಮಗಳು.
ನಿನ್ನ ಮಗಳಲ್ಲನ?
ನಾ ಹೊಡೆದಿನೇನ?
ಆ ದೊಡ್ಡ ಗುಣ ನಿನ್ನಲ್ಲಿ ಹೆಂಗ್ ಬರ್ಬೇಕು? ಹೆಂಗೈತ್ ನೋಡ್ರಿ ನಮ್ಮ ಸಂಬಂಧ. ಈಕಿ ನನ್ನ ಮಗಳು, ಈಕಿ ನನ್ನ ಹೆಂಡತಿ, ಇಬ್ರು ನನಗ ಸಂಬಂಧ ಇವ್ರು, ಅವ್ರಿಗೇನು ಸಂಬಂಧ ಇಲ್ಲ. ಏನಂದ್ಲು ನನ್ನ ಮಗಳು ನನ್ನ ಹೆಂಡತಿಗೆ?
ಹೊರ್ಟೋಗಂತ,
ಹೆಂಗಂತ?
ಹೊರ್ಟೋಗಂತ,
ಹಾ, ಏನಂದಿ ನಿಮ್ಮ ಅವ್ವ? ಏನಂದೆ?
ಹೊರ್ಟೋಗಂತ.
ಆ, ಹೋಗ್ಬಿಡ್ಬೇಕು. ಹೊರಟೋ ಹೊರಟೋಗಂದ್ರ ಕುಂದ್ರ ಅಂದಂಗ ನಿನಗ. ಆಕೆ ನನಗ ಅಂದಂಗ ಮಾಡಿದ್ಲು. ಇನ್ನೊಂದ್ಸಲ ಚಾಂಡಿಕಾಯಿ ದೂಡ್ತಿದ್ಲ ಆ ಕಡೆ. ಎದಕ್ ಬೇಕು ಊರು ಸಾಬರಿ? ಕೊಟ್ಟ ಮನೆಗೆ ಹೋದ್ಲಕ್ಕಿ ಬಿಡು, ಇನ್ನ ನಡೆಯಲ್ಲ ನಮ್ಮ ಅಧಿಕಾರ. ಏನ್ ಒಂದಿಟ್ಟು ಬಾಳೆಹಣ್ಣು ತಿಂದ್ರೆ ಏನ್ ಆಕಿತ್ ನನ್ನ ಮಗಳಿಗೆ? ಬಾಳೆಹಣ್ಣದು.
ಹೌದು, ಅದು ಬಾಳೆಹಣ್ಣೆ.
ಹ್ಮ್ ಅದನ್ನ ಹೇಳಿದ್ ನಾನು, ಬ್ಯಾರೆದಂದೇನ? ಏ ನಿನ್ ಮತ್ ನನಗ ಅನ್ನಿ ಅದು ಬಾಳೆಹಣ್ಣಿ ಅಂತಂದು. ಅದು ದೇವ್ರ ಮುಂದೆ ಇಟ್ಟಾಗ ಪ್ರಸಾದ ರೀ ಗೌಡ್ರ. ಏನು ಪ್ರಸಾದ ಕೆಲಸ ಏನಪ್ಪಾ, ಭಕ್ತಿಯಿಂದ ಸ್ವೀಕಾರ ಮಾಡಿದ್ರೆ ಮುಗಿದು ಹೋಗ್ತದ್ರ ಕೆಲಸ. ಅದನ್ನ ಬಿಟ್ಟು ಶಟ್ಟಿ ಬಾಳೆಹಣ್ಣು ಶಟ್ಟಿ ಬಾ ಏ ನನಗೋರು ವಿಷ ಅನ್ನೋದು ಹೆಂಗೈತ್ ನೋಡ್ರಿ ಬಾಳೆಹಣ್ಣು ಮಹಿಮೆ. ಇವಳು ಬಂಜೆ ಹೆಣ್ಣು, ಈಗ ಒಟ್ಟ ಮಕ್ಕಳಾಗಿಲ್ಲ, ಅದಕ್ಕೆ ಬಂಜೆ ಹೆಣ್ಣು ಅಂತಾರ. ಹಾ ಗೊತ್ತೈತೆ ಇಲ್ಲ ಮರ. ಈಕಿ ತನ್ನ ಕೈಯಾರೆ ನನ್ನ ಮಗಳಿಗೆ ಈಟ ಬಾಳೆಹಣ್ಣು ತಿನ್ನಿಸಿದ್ರೆ ಈಕಿ ಮಕ್ಕಳಾಗ್ಬಿಡ್ತಾವ, ನನ್ನ ಮಗಳಿಗೆ ಆಗಲ್ಲ. ಹೆಂಗ ಟ್ರಾನ್ಸ್ಫರ್ ಆಕತ್ ನೋಡ್ರಿ ಅದು. ಬಾ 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 ಬಾ, ಯಾವ ಮಂಗ್ಯನ ಮಗ ಹೇಳ ನಿನಗ ಬಾಳೆಹಣ್ಣು ತಿಂದ್ರ ಮಕ್ಳಾಕವು, ಮಕ್ಕಳಾಗಲ್ಲ. ಅದಕ್ಕ ಪ್ರೊಸೀಜರ್ ಬ್ಯಾರೆ ಅದಾವ, ಅವಾಗ ಮಕ್ಳಾಕವು. ಬಾಳೆಹಣ್ಣು ತಿಂದ್ರ ಮಕ್ಳಾಗಿದ್ರೆ ಎಲ್ಲಾರು ಬಾಳೆಹಣ್ಣು ತಿಂದು ಅಡಿತಿದ್ರು, ಮದ್ವೆ ಯಾಕೆ ಹಾಕಿದ್ರು? ಹಂಗ ನೋಡಿದ್ರೆ ದಿವ್ಸಕ್ಕೆ ಅರ್ಧ ಡಜನ್ ಬಾಳೆಹಣ್ಣು ತಿಂತಾನವ. ಅವನ ಹಣೆ ಬರ ಏನಾಕಿತ್ತು, ಈಗ ಎಲ್ಲಿ ಇರ್ತಿದ್ದವ? ಏನ್ ಮಾತಾಡ್ದು ಮಾತಾಡ್ತಿ, ಮಾತಾಡ್ಲಾರ್ದು ಮಾತಾಡ್ತಿ. ಬಂದಿ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಮಗಳ ಗಂಡನ ಮನೆಗೆ ಹಿಂಗಿರುವ ಹಿಂಗಿರ್ಬೇಡ ಅಂತ ನಾಲ್ಕು ಬುದ್ಧಿ ಮಾತೇಳಿ ನಕ್ಕೊಂತ ಊಟ ಮಾಡಿ ಹೋಗ್ಬಿಟ್ಟೆ ಅಂದ್ರೆ ಸಾಯ್ತಾನ ನೆನಸ್ತಾಳ ನನ್ನ ಮಗಳು. ನನಗೆ ಹಡದವು ಇಲ್ಲ, ಪಡೆದವು ನನಗೆ ಎಷ್ಟು ಚಂದ ಆಶೀರ್ವಾದ ಮಾಡಿದ್ಲಲ್ಲ, ಮತ್ತೆ ಯಾವ ಬರ್ತಾಳ ನಮ್ಮ ನಿನ್ ದಾರಿ ಕಾಯ್ಕೊಂಡು ನಿಂದಿರ್ತಾಳ. ನೀ ಬಂದಾಗ ಒಮ್ಮೆ ಶಟಬ್ಯಾನೆ ಬರ್ಲಿ, ಎದಕ್ಕೆ ಬರ್ತದ ಮತ್ತೇನ್ ನೋಡ್ತೀನಿ ನನ್ನ ಆಗ ಹಳ ತಿವ್ ತಿವ್ದು ತಿವ್ ತಿವ್ದು ಮಾತಂಗಿರ್ಬಾರ್ದು. ಇಡೀ ಊರಾಗ ನಮ್ಮ ಅಪ್ಪನ ಸುಂದರ ಕಣ್ಣ ನಮ್ಮ ಅಪ್ಪನ ಕೊಳ್ಳಿಗೆ ಬಿತ್ತಲ್ಲ ಅನ್ನಂಗಿರ್ಬಾರ್ದು, ಹೌದಿಲ್ಲ? ಒಂದ ಮಾತಂದಕ್ಕೆ ನನ್ನ ಮಗಳು ಅಪ್ಪ ಹುಟ್ಟಿದ ಮಾತು ಎಂತ ಮಾತಂದಳ್ರಿ. ನಮ್ಮ ಅಕ್ಕ ನನಗೆ ವಿಷ ಕುಡಿಸ್ಲಿ, ನಾ ಕುಡಿತೀನಿ ಅಂದ್ಲು. ಯಾ ಯೂನಿವರ್ಸಿಟಿಯಾಗ ಹೇಳ್ಕೊಡ್ತಾರ ಅದನ್ನ? ಎಲ್ಲಿ ಹೇಳ್ಕೊಡಲ್ಲ. ಅದಕ್ಕ ಸಂಸ್ಕಾರ ಅಂತಾರ. ಏನಂತಾರ?
ಸಂಸ್ಕಾರ.
ಅದು ನನ್ನಲ್ಲಿ ಐತಿ.
ಆ
ಈಗ ಜ್ಞಾನೋದಯ ಆತ ನಿಮ್ಗೆ ಹಾ ಅಂತೀಯಲ್ಲ, ಹಾ ನನ್ನಲ್ಲಿ ಐತೆ ಅಂತ ನನ್ನ ಮಗಳಿಗೆ ಬಂದತ್ತದು. ಗೌಡ್ರ ನಡಬರ್ಕ್ ಬರೋದಲ್ರಿ ಅದು. ತಂದೆ ತಾಯಿಯಲ್ಲಿದ್ರೆ ಮಾತ್ರ ಸಂಸ್ಕಾರ ಮಕ್ಕಳಿಗೆ ಬರ್ತತಿ. ನೋಡು ನಿನ್ನ ಸಂಸ್ಕಾರ ಹೆಂಗೈತಿ, ನೀ ಯಾರಿಗಾರ ಅಂದಿದ್ದೇನ ವಿಷ ಕುಡಿಸ್ರಿ ಕುಡಿತೀನಿ ಅಂತಂದು?
ನಾ ಕುಡಿಯಲ್ಲ, ಕುಡಿಸ್ತೀನಿ.
ನೀಚರಾಗತ್ತೆ ನಿಮ್ಮದು, ನಿಮ್ಮದು ನೀಚರಾಗತ್ತ. ಏನ್ ಅಲ್ಲದ ನೋಡ್ರಿ ಇಸಘಾತಕ ಇಸಕಂಠ, ನೋಡಾಕ ಎಷ್ಟು ಮುಗ್ಧ ಕಾಣ್ತಲ್ಲ, ಹಂಗಿಲ್ಲ ಒಳಗ ಒಳಗ ಬ್ಯಾರನೇ ಅದಾನ, ಮಸಿತಿರ್ತಾನ ಒಬ್ಬೊಬ್ರಿಗೆ. ಇವತ್ತು ಯಾರನ್ನು ಕೊಚ್ಚಲಿ, ಯಾವ ಸಿಗ್ತಾವ ಗಿರಾಕಿ ಹಂಗವ. ಆಗ ಯುದ್ಧ ಮುಗ್ಧ ಆಗ್ಬಿಡ್ತಾನ. ಹ್ಮ್ ಈಗ ನೋಡ್ರಿ ಹಿಂಗ ಹವಾ ಹಾಕಿ ಹಾಕಿ ಕರೆಂಟ್ ಹಿಡಿ ಅಂದ್ರೆ ಹಿಡಿತಾನ. ಹಾ ನೋಡು, ಹೇಳ ಮೇಲೆ ಹೇಳ ಹೋಗು ನಡಿ.
ಹ್ಮ್ ಪುರಾಣ ಹೇಳಕ್ ಬಂದೇನ?
ಪುರಾಣ ಅನ್ಲಿ ಅದು.
ಏನ್ ಮಾಡತ್ತಿ? ಒಬ್ಬರ ಮಾತಾಡಕತ್ತಿಪ್ಪ ನಿಂತ.
ನಡಿ, ಒಬ್ಬನ ಮಾತಾಡಿದ್ರು, ನಿಮ್ಮನ್ ತಗೊಂಡು ಮಾತಾಡಿದ್ರು. ಹೇಳ ಮೇಲೆ ಹೋಗು ನಡಿ.
ತುಂಬಿದ ಗುಡಿಯಾಗ ಬೇಡ, ನನಗೆ ಆಗಿ ಬರೋದಿಲ್ಲ. ನನ್ನ ತಲೆ ಕೆಡ್ತು ಪಿಸುಲ್ ತೆಗಿತೀನ. ಪಿಸುಲ್ ತೆಗದೆ ಡಮ್ ಮನುಷ್ಯ ಒಳಗೆ ಇಟ್ಕೊಳ್ಳೋದು. ಇಲ್ಲೆಲ್ಲ ಅಂದ್ರು ಬೇರೆ ಎಲ್ಲಾರ ಅನಿಸ್ತೀನಿ ಗುಂಡ.
ಹ್ಮ್
ಹೌದು, ಹಂಗಾಗ್ಬಿಟ್ಟತ್ ನನಗೆ.
ಅಲ್ಲ ಇಲ್ಲಿ ಸಮಾಧಾನ.
ಏ ಭಾಳ ಸಾಕಾಗ್ಬಿಟ್ಟೈತಿ ಒಮ್ಮರೆ. ಮೊನ್ನೆ ಹೊಸ ತೊಗೊಂಡಿನಿ,
ಅದ್ಯಾಕೆ ವರ್ಷಕತ್ತಿ ಮಾವ?
ವರ್ಷಕ್ಕ ತೊಗೊಳಂಡಂಗ ಆಗೈತೆ ಅದು.
ಹ್ಮ್
ಹ್ಞೂ, ಒಂದು ಹಳೇದು ಜಂಗ್ ಹತ್ತಿ ಹೋಗ್ಬಿಡ್ತದು. ಆರ್ಸಿ ಇಲ್ಲಪ್ಪ, ಸುಮ್ ಒರ್ಸುದು ಇಡುದು ಒರ್ಸುದು ಇಡುದು ಹಿಂಗ ಆಗ್ಬಿಡ್ತು.
ಹಂಗದ ಹಂಗಿಟ್ರ ಹದಿನೈದು ವರ್ಷಕ್ಕೆ ಒಂದ್ಸಲ ವರ ಆರಿಸ್ಬೇಕಪ್ಪ ಅದನ್ನ.
ಏನ್ ನೀ ತಿಳಿದವದಿ, ನಿನ್ನಂಗೆ ಎಲ್ಲರಿಗೂ ತಿಳುವಳಿಕೆ ಇರ್ಬೇಕಲ್ಲ.
ಛೆ.
ಇದಕ್ಕೇನು ಉತ್ತರ ಇಲ್ಲನ? ಹೇಳ ಮೇಲೆ ಹೇಳ.
ಅಯ್ಯಯ್ಯಯ್ಯೋ, ನಿನ್ನ ಪಿಸುಗುನ ನಾ ಕಾಣ್ಲಾರ್ದ ಪಿಸುಗುನ ಉಸ್ಕುದ ಬದ್ನಿಕಾಯಿ ಗುಂಡ ಇಲ್ಲ ಅದ್ರಾಗ.
ಆ
ಗುಂಡಿಲ್ಲ ಅಂದ್ರೆ ಏನಾತು? ಉತ್ತತ್ತಿ ಬೀಜ ಹಾಕಿ ಹೊಡಿತೀನಿ.
ಆ
ಹೆಂಗಿರ್ತತಿ ಉತ್ತತ್ತಿ ಬೀಜ? ಸೇಮ್ ಗುಂಡಿದ್ದಂಗ ಹಾಕಿ ಹೊಡೆದ್ ಬಿಟ್ರೆ ಹೆಂಗ್ ಹೋಕತಿ?
ಸ್ವಾಂಕ್ ಸ್ವಾಂಕ
ಹೆಂಗ ಯಾಕ ಬ್ಯಾರೆ ಆಗ್ತದ? ನನ್ ಶಬಕ್ ಅಂತತಿ. ಹಾಕ್ಲೇನ? ಹಾಕ್ಲಿ ಬಾ ಈ ಕಡೆ ಬಾ.
ಬೇಡ.
ನಿನ್ನ ಹಣಿ ಎಲ್ಲ ಐತಿ ಹೇಳ
ಏ ಹೋಗ. ಹಂಗಾರೆ ನನ್ ತೋರ್ಸ್ ಹಾಕ್ಸ್ಕೋಬೇಕ ನಾವ?
ನೋಡ್ ಮತ್ತ ಹಣಿ ಅಂದ್ರ
ಇದ ಹಣಿ, ಇದ ಮೂಗು, ಇದ ಕಣ್ಣು ಅಂತ.
ಹ್ಮ್, ಅಲ್ಲಿಗೆ ಮುಗಿಸು.
ಹ್ಮ್.
ಎದ್ರಿರ್ಲಕ್ಕಿ ಬಿಡು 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 ಬಿಡು.
ರೀ, ಏನ್ರಿ ಅದು ಟೆಕ್ನಿಕ್ಕು?
ಹಿಡ್ತಾ ಹೊಡ್ತಾ ಕಡ್ತಾ ಮೂರು ಗೊತ್ತಿದ್ರ ಮದುವೆ ಆಗ್ಬೇಕು, ಇಲ್ಲ ಅದ್ರ ಸುದ್ದಿಗೆ ಹೋಗ್ಬಾರ್ದು.
ಒಬ್ಬ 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 ಏ ನನಗೊಂದು ಹೇಳ್ರಿ, ನನಗೆ ಸ್ವಲ್ಪ ಹೇಳ್ಕೊಡಿ ಅದೇನಾರ ಟ್ರಿಕ್ಸು.
ಯಾ ನೀವೇನ್ ಮಾಡೋರು?
ನನಗೂ ಅಲ್ಲಲ್ಲಿ ಹೋಗ್ಬೇಕಂದ್ರೆ ಬೇಕಾಗುತ್ತೆ.
ಹ್ಮ್, ಸಿಕ್ಕಾಪಟ್ಟಿನ ಅದಾವ ಮತ್ತೆ ಅಲ್ಲೆಲ್ಲಿ ಯಾಕೆ? ಹೌದಾ? ಈಗ
ಅಬ್ಬಾ, ಬಹಳ ಖತರ್ನಾಕ್ ಐತಲ್ಲ ನೋಡಲ್ಲ ಇದು. ಐ ಸಖತ್ತಿದೆ. ಹೇಳ್ರಿ ಹೇಳ್ರಿ.
ಬಹಳ ಸಿಂಪಲ್.
ಹಾ
ಹೆಂಡ್ರ ಅಳಕತ್ರ
ಹಾ.
ಎಷ್ಟು ಸೈಲೆಂಟ್ ಆದ್ರೆ ಅಣ್ಣ, ಅಷ್ಟು ದೊಡ್ಡ ಬಡ್ತಾ ಹೆಂಡ್ರದು. ಆಗಲಿಂದ ಸುಮ್ಮ ಕುಂದ್ರು ಅಲ್ರಿ ಕಾಕ. ಆ ನಿಮ್ದ ಬಾಯಿ ಹೆಚ್ಚಾಗೈತಿ. ಈಗ ಹೆಂಡ್ರ ಅಳಕತ್ರ ಅಂದ್ಕೂಳ ಮೊಗ್ಗಲ ಏನ ಹೇಳ್ತ ಸುಮ್ಮನೆ ಇರ್ಲಿ, ಇನ್ನೊಮ್ಮೆ ಬಂದಾಗ ಹೇಳ್ತೀನಿ. ಹೇಳಿ ಅವ್ರ ಹಂಗ ಯಾಕೆ ಹೇಳ್ತಾರೆ ಹೇಳ್ರಿ?
ಯಾಕೆ?
ಗೂಗಲ್ನಾಗ ಸರ್ಚ್ ಮಾಡ್ರಿ ಅವ್ರು. ಗೂಗಲ್ನಾಗ ಎಲ್ಲ ವಿಷಯ ಸಿಗ್ತತಿ, ಹೆಂಡ್ರು ವಿಷಯ ಸಿಗಲ್ಲ. ಇರ್ಲಿ, ನನಗೂ ಯಾರು ಹೇಳಿದ್ದು ನನಗೆ ವರ್ಕೌಟ್ ಆಗೈತಿ, ನಾ ಹೇಳ್ತೀನಿ. ಈಗ ಹೆಂಡ್ರ ಅಳಕತ್ರ, ಹ್ಞೂ ಅಲ್ಲ, ನಮ್ಮ ನಮ್ಮ ಹೆಂಡ್ರ ಮತ್ತ ನೀವೆಲ್ಲಾರ ಸ್ಯಾಟ್ರಿ ಹೇಳ್ಯಾರ ಅಂತಂದು ಇನ್ನೊಬ್ರು ಹೆಂಡ್ರ ಅಳಕತ್ರ ಅಲ್ಲಿ ಹೋಗಿಗಿರಿ.
ಹಾ.
ನಮ್ಮ ನಮ್ಮ ಹೆಂಡ್ರ ಅಳಕತ್ರ ಈ ತುರುಬಿರುತ್ತು ಗೊತ್ತಾ?
ಏ ನಮ್ಮವ್ವ ತುರುಬಿಲ್ಲಪ್ಪ, ಬಕ್ಕಟ್ಟು ಮಿರಿಂಡ.
ಬಾಪು ಕಟ್ ಹೇಳಬಲ್ಲೆ, ಮಿರಿಂಡ ನನಗೂ ಗೊತ್ತಿಲ್ಲ. ಈ ಬಾಪು ಕಟ್ ಒಳಗ ಒಂದ್ ಸಣ್ಣ ತುರು ಮಾಡು, ಬೆಳ್ಳುಳ್ಳಿ ತುರ್ಬೇಕೈತಿ, ಹಿಡಿದು ಮೂರ್ ಸಲ ಕೆದರಿ ಬಿಡು, ಕಲಾಸ ಗಪ್ಪ.
ಹಾ ಹಾ ಇಷ್ಟೇ, ವೆರಿ ಸಿಂಪಲ್. ನಾನೊಂದ್ಸಲ ಹಿಡಿಲ್ಲ.
ಅಲ್ಲಿ ಕೇಳು, ನಿಮ್ಮ ಏನ್ರನವ್ರು ಹೇಳಿನಿಲ್ಲ ನಮ್ಮ ನಮ್ಮ ಏನ್ರ ಅಂತ ನೀ ಮೈ ಮೇಲೆ ಬರ್ತಿ ಗೊತ್ತಿತ್ತು ನನಗೆ. ಏನು
ಮತ್ತೇನಂತಾರೆ
ಬೇಕಂತ?
ಕೊಟ್ರಲ್ಲ, ಹೆಂಡತಿರು ಕೇಳಿದಾಗ ಕೊಡಬೇಕು.
ಹಾ ಹೌದಾ?
ಅವ್ರು ನಾಲ್ಕು ಮಂದಿ ಮುಂದೆ ಬೇಕು ಅಂತ ಕೇಳ್ತಾರೆ, ನೀವು ಕೊಡ್ತೀರ ಇಲ್ವ ಅಂತ. ಕೊಡ್ರಿ. ಈಗ ಕೊಡ್ತೀರಲ್ಲ, ನಾನೇ ಕೊಡ್ಲಾ?
ನನಗೂ ಹಂಗ ಅನ್ಸಾಕತ್ತೈತಿ. ದಿನ ನಾ ಕೊಟ್ಟು ಕೊಟ್ಟು ಬ್ಯಾಸರ ಆಗೈತಿ, ಇವತ್ತು ಒಂದ್ ದಿವ್ಸ ನೀ ಕೊಡು.
ಕೊಡ್ಲಾ? ಹೌದು, ಏನ್ ಕೊಡೋದು?
ಅದನ್ನ ಮೊದ್ಲೇ ಕೇಳ್ಬೇಕಿಲ್ಲ. ಅರ್ಧ ದಾರಿಗೆ ಹೋಗಿ ಏನ್ ಕೊಡೋದು ನಾನು ಮರ್ತಿರ್ತೀನಿ ಅವಾಗ.
ಹುಚ್ಚು ರೀ, ನಿಮ್ಮ ಹೆಂಡ್ತೀರಿ ಅವರು. ಓ
ಈಗ ನೆನಪಾತಲ್ಲ, ಇರ್ಲಿ ಬಾ, ನಾ ಹೇಳ್ಕೊಡ್ತೀನಿ ಬಾ.
ಏ ಬೇಡ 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 ಬಿಡ್ರಿ, ಬೇಡ ಬೇಡ ಬೇಡ
ಮರ್ತೇನ? ಬಾ ಬಾ ಬಾರೋ ಬಾ ಕಣೋ,
ಬೇಡ ಕಣೆ,
ಬರಲ್ವಾ ಇವಾಗ?
ಬರಲ್ಲ.
ನಾನು ಹತ್ತು ಬಿಡ್ತೀನಿ ನೋಡಿ ಇವಾಗ.
ನೀನು ಅಳೋದಾದ್ರೆ ಬರ್ತೀನಿ ನಾನು.
ಹಾ ರೆಡಿನ ಇದೇನಲ್ಲ? ಅಳಂಗಿಲ್ಲ ನಾನು ನಿನಗೆ. ಯವ್ವ ಸ್ವಲ್ಪ ಕಡಿಮೆ ಮಾಡು, ನಿಮ್ಮವ್ವ ಏನ ಕೇಳಕತ್ತ. ಮತ್ತ ಹಾಕಿದೈತಿ ಸೀಸನ್, ನಾವೇನ್ ಮಾಡಕತ್ತೀವಿ ನೋಡು. ಈ ಹೆಣ್ಮಗಳು ದುರ್ಬಿನ ಹಚ್ಚಾಳ ನೋಡಕೇನ? ಆ ಹೂವ ಏನು ಗೊತ್ತಿಲ್ಲ ನೋಡಕ್ಕಿಗೆ. ಆ ನೀನ ಹಚ್ಚಿದ ಬೆಂಕಿ ಇದು ಆರ್ ದಿನ ನಾನೇನ್ ಮಾಡಿದ್ ಮತ್ತಿಂದ ಯಾರು ಸ್ಟೋರಿ ನಿನಗ?
ನಾನೇನ್ ಮಾಡ್ದೆ?
ಪೂಜೆ ಮಾಡಿ ಬಾಳೆಹಣ್ಣು ಕೊಟ್ರಲ್ಲ, ನಿಮ್ ನಿಮ್ ಬಾಳೆಹಣ್ಣು ತಗೊಂಡು ಹೋಗ್ಬಿಡ್ಬೇಕು. ಅದನ್ನ ಬಿಟ್ಟು ನೀ ತಿನ್ನು ನೀ ತಿನ್ನು, ನಿನಗೇನ್ ಉಳಿತೈತಿ ಬಾಳೆಹಣ್ಣು? ಒಳಗಡೆ ಹಳ್ಳಲ್ ನೋಡ್ರಿ ಯಾಕೆ ಮತ್ ನೋಡ್ತಾಳ. ಹಾ ಹೇಳಿಲ್ಲ ನಾನು ಹಿಂಗದ, ನಡಿ ಒಳಗ್ ನಡಿ ನಡಿ ಒಳಗ. ಎಲ್ಲಿ ಯಾಕೆಲ್ಲ ಅವ ನೋಡ್ರಿ ನಮ್ಮ ಮಳೆ ಲಕ್ಷ ಎಲ್ಲ ಈ ಕಡೆ ಇರ್ತೈತಿ, ಆದ್ರ ಆ ಕಡೆ ಹೊಳೆ ಕುಂತು ಬಿಡ್ತಾನ. ಅವನು ಅಯ್ಯ ಅಯ್ಯ ಗೌಡಪ್ಪ ಡೈರೆಕ್ಟ್ ಇಲ್ಲೇ ಕುಂತನಲ್ಲ. ನೋಡ್ ನೋಡ್ತೀಯ ಅಲ್ಲಿ ಕುರ್ಚಿ ಹಾಕೊಂಡು ಕುಂದ್ರಬೇಕಿಲ್ಲ. ನೋಡ್ ನೋಡ್.
Put it on and make him wanna marry me. Put it on and make him wanna marry me. Put it on and make him wanna marry me. Put it on and make him put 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 it on and make him.
ಏನ್ ಎದಕ್ ಬಂದಿ?
ಎದಕ್ ಬಂದಿ?
ಹಾ?
ಸೊನ್ನೆ ಮಾಡಿದಲ್ಲ.
ಹೇಳಿದ್ನ ನಿನಗ?
ಕೇಳ್ಬೇಕನ? ಅಷ್ಟು ಗೊತ್ತಾಗಲ್ಲ ನೀನ್ ಸ್ವಾಮಿ. ಆ ಇಲ್ಲೇ ಯಾಕ?
ಹಾ, ತಿಂಡಿ ಬಿಟ್ಟಿದ್ದು ತುರಿಸ್ಕೊಳಕತ್ತೀನಿ.
ಯಾಕೆ ಇಲ್ಲೇನಾಗಿತ್ತೆ?
ಅಲ್ಲಿ ಬಿಟ್ಟಿರ್ಲಿಲ್ಲ, ಇಲ್ಲೇ ಬಿಟ್ಟಿತ್ತು ನನಗೆ.
ಹಂಗ ನಾಲ್ಕು ಮಂದಿ ತುರ್ಸ್ಕೋಬೇಡ, ನನಗ ಸೊನ್ನೆ ಅನ್ಸತ್ತ.
ಹಾ, ನಾ ಎಲ್ಲಿ ತುರಿಸ್ಕೋತೀನಿ ಅಲ್ಲಿ ಕೊಡವೇನಂಗಾರ?
ತುರ್ಸ್ಕೊಂಡು ನೋಡು.
ಮಾವ, ನನ್ನ ನೀರ್ ತುರ್ಸಕತ್ತೈತಿ.
ಹ್ಮ್ ನಿನಗೂ ಈಗ ತೋರಿಸ್ತಾ.
ಹ್ಮ್.
ಗೌಡಪ್ಪ ಖಾಲಿ ಅದ ನೋಡಿ, ನಿನ್ ಕರ್ಕೊಂಡು ಹೋಗು.
ಆ.
ಕೇಳ ಕೇಳ, ನಿನ್ ಮಗಳು ಯಾಕೆ ಹಂಗಲ್ಲ ಕೇಳು.
ಹ್ಮ್ ನಡಿ, ಮುಗ್ದತ್ ನಡಿ.
ಸರಳ ಕೇಳ್ಬೇಕೀಗ.
ಮುಗ್ದ ವಿಷಯ ಸುಮ್ಮನೆ ಹೋಗ್ಬಿಡ್ಬೇಕು.
ಹೋಗಿದ್ದು ನನ್ನ ಮರ್ಯಾದೆ ನಿಂದಲ್ಲ ಕೇಳು.
ಕೆದರಿಕೆ ಯಾರು ಹಾಕೊಂಡಕ್ಕಿ ನೀನು?
ಬೇಕಾಗಿತ್ತು ನೋಡಿ ಇಲ್ಲಿ ಬರಕ್ ಸೊಕ್ಕ ಮೈ ಅಂದ.
ಯಾವ ಮಗನ ಮಗ ಕರೆದಿದ್ದಿಲ್ಲಿ? ಎಲ್ಲಿ ನೋಡಿದ್ರು ಜಗಳ ಹಚ್ಚಕ ಬರೋದು. ಯವ್ವ ಏನು ಇದು?
ಅಪ್ಪ, ಹೆತ್ತ ಮಗಳ ಮದುವೆ ಮಾಡಿ ನಿಮ್ಮ ಕರ್ತವ್ಯ ನೀವು ಮುಗಿಸಿದ್ದೀರ. ಊಟ ಮಾಡೋ ಮನ್ಸಿದ್ರೆ ಊಟ ಮಾಡಿ, ಇಲ್ಲ ಅಂದ್ರೆ ಈ ನಿಮ್ಮ ಅಕ್ಕರಿ ಅರ್ಧಾಂಗಿನ ಕರ್ಕೊಂಡು ಇಲ್ಲಿಂದ ಹೊರಟೋಗಿ.
ಬಾ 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 ಮಾತಾಡ್ತಾಳ. ಇಷ್ಟೆಲ್ಲ ಕಷ್ಟಪಟ್ಟು ಮದ್ವಿ ಮಾಡಿವಲ್ಲ, ಉಪಕಾರ ತೀರ್ಸಕತ್ತಾಳಕಿ ನಮದ. ನಾಚಿಗೇಡಿ, ಮಾನ ಹೋದ ಜಾಗದಾಗ ನಿಂತ ನೀರ್ ಕುಡಿಬಾರ್ದಂತ. ಇನ್ ಮ್ಯಾಲ ನಮ್ಮ ಪಾಲ ಸತ್ತಾಳಿಕೆ ಅಂತ ತಿಳ್ಕೊಳ್ಳೋಣ. ಥು! ಹುಚ್ಚ ಮಕ್ಕಿಷ್ಟ ನಿಂತೆಲ್ಲ ಬಾ.
ಆತ್ಲ ಬಾ ಮಗಳ. ತಾಯಿ ಇಲ್ಲದ ತಬ್ಬಲಿ ಅಂತ ತಿನಿಸಿ ಉಣಿಸಿ ಬೆಳೆಸಿ ಕಲಿಸಿ ನೀ ಮೆಚ್ಚಿದ ಹುಡುಗನೊಂದಿಗೆ ನೀನು ಕೊಟ್ಟು ಮದುವೆ ಮಾಡಿದ್ದಕ್ಕ ಇವತ್ತು ನಿನ್ನಿಂದ ಸಿಕ್ಕ ಉತ್ತರ ಹೊರಟೋಗು. ಓಕೆ, ಆದ್ರೆ ಒಂದು ಮಾತು ಮಾತ್ರ ಚಂದ ನೆನ್ಪಿಟ್ಕೋ. ನಾಳೆ ನಾ ಸತ್ರ ನನ್ನ ಮಣ್ಣಿಗೆ ನೀ ಬರಬೇಡ, ನೀ ಸತ್ರ ನಿನ್ನ ಮಣ್ಣಿಗೆ ನಾ ಬರೋದಿಲ್ಲ. ಇವತ್ತಿಗೆ ಹರಿದು ಹೊತ್ತು ತಂದೆ ಮಗಳ ಋಣ ಬಂದ.
ಏ ನಡ್ರಿ ನಡ್ರಿ, ಊಟ ಮಾಡ್ಕೊಂಡು ಬರೋಣ.
ನೀವೇನ್ ಜೀವನದಾಗ ಉಂಡಿಲ್ಲ?
ಹೋಳಿಗೆ ಮಾಡ್ಸ್ಯಾರ ಅಂತ.
ಆ ಯಾರು ನಿಮ್ಮನ್ನ ಕರೆದವ್ರು?
ಹೋಳಿಗೆ ಅವರು ನೀವು ಹಸಿವಾಗ್ತದೆ ಸೆಟ್ರೆ.
ಯಾರು? ನಾಚಿಕೆ ಬರ್ತತನ?
ಬನ್ನಿ ಬನ್ನಿ, ಊಟ ಮಾಡೋದು.
ನನ್ನ ಜೊತೆ ಬಂದವ್ರು ಇಲ್ಲಿದ್ದು ಏನ್ರ ತಿಂದ್ರೆ ಏನೋ ತಿಂದಂಗ ನೋಡು.
ಅಕ್ಕ, ಸಂಘವನ್ ಮಾತ್ರ ನಿನ್ ಮನ್ಸ್ ಹಚ್ಕೋಬೇಡ, ನೀ ಪ್ರಸಾದ ತಿನ್ಸಕ್ಕ.
ಬೇಡಮ್ಮ, ಒಂದು ಸತಿ ಅರಿತೆ ಪ್ರಸಾದ ತಿನ್ಸಿದ್ದಕ್ಕೆ ತುಂಬಾ ನೋವು ಪಡ್ತಾ ಇದ್ದೀನಿ. ಮತ್ತೆ ಈ ಬಂಜೆ ಕೈಯಿಂದ ನಿನಗೆ ಪ್ರಸಾದ ತಿನ್ಸೋದಿಲ್ಲ.
ನೋಡಕ್ಕ, ಈಗ ನೀನ್ ನನಗ್ ಪ್ರಸಾದ ತಿನ್ನಿಸ್ಲಿಲ್ಲ ಅಂದ್ರೆ ನಿನಗೆ ನನ್ನ ಆಣೆ ಆಗಿದೆ.